ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸರ್ಕಲ್. ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ SIT ಕಾರ್ಯಾಚರಣೆ ಹೂತಿಡಲಾಗಿದೆ ಅನ್ನುವಂತಹ ಪ್ರಕರಣದಲ್ಲಿ ಹೆಣಗಳನ್ನು ಅಥವಾ ಮೃತದೇಹಗಳನ್ನು ಹೊರತೆಗೆಯುವಂತಹ ಕಾರ್ಯಾಚರಣೆ ನಡೀತಾ ಇದೆ. ಅದು ನಿನ್ನೆ ದೊಡ್ಡ ಮಟ್ಟದಲ್ಲಿ ಒಂದು ಯೂ ಟರ್ನೇ ತಗೊಂಡ್ಬಿಡ್ತು ಅಂತ ಹೇಳ್ಬೋದು. ಯಾಕೆಂದ್ರೆ ಮಾರ್ಕ್ ಮಾಡಿದಂತಹ ಜಾಗವನ್ನು ಬಿಟ್ಟು ಅದರಿಂದ ಸ್ವಲ್ಪ ದೂರದಲ್ಲಿ ಆ ದೂರುದಾರ SIT ತಂಡವನ್ನು ಕರ್ಕೊಂಡು ಹೋಗಿ ಅಲ್ಲಿ ಅಗಸಿದ್ದಾನೆ. ಅಲ್ಲಿ ಎರಡಕ್ಕಿಂತ ಹೆಚ್ಚು ಕಳೇಬರಗಳು ಸಿಕ್ಕಿದ್ದಾವೆ ಅನ್ನುವ ಮಾಹಿತಿ ಬರ್ತಿದೆ. ಅದರಲ್ಲಿ ಒಂದು 15 ವರ್ಷದ ಬಾಲಕಿಯದ್ದು ಅಂತಲೂ ಸಹ ಹೇಳಲಾಗ್ತಿದೆ. ಅದು ಒಂದು ದೊಡ್ಡ ಅಪ್ಡೇಟ್. ಆದರೆ ಇನ್ನೊಂದು, ಪೊಲೀಸರು 1995ರಿಂದ 2014ರವರೆಗಿನ ಅಪರಿಚಿತ ವ್ಯಕ್ತಿಗಳ ಸಾವುಗಳು ಅಥವಾ ಹೆಣಗಳನ್ನು ಹೂತಿದ್ದರ ಬಗ್ಗೆ ಸಿಕ್ಕ ಬಗ್ಗೆ ಇದ್ದಂತಹ ಮಾಹಿತಿ ಇದ್ದ UDR ರಿಪೋರ್ಟ್ಗಳು ಬೆಂಕಿಗೆ ಆಹುತಿಯಾದವು ಅಂತ ಹೇಳಿದ್ವು. ಆದರೆ ಈಗ ಮಾಹಿತಿ ಬರ್ತಾ ಇದೆ, ಆ ರೆಕಾರ್ಡುಗಳು SIT ಕೈವಶವಾಗಿದ್ದಾವೆ. ಸೊ ಅವುಗಳು ಎಲ್ಲಿಂದ ಸಿಕ್ಕಿದ್ವು, SITಗೆ ಸುಟ್ಟು ಹೋಗಿದ್ರೆ ಅನ್ನುವಂತಹದ್ದು ಸಹ ನಿನ್ನೆ ನಡೆದಿರುವಂತಹ ಇನ್ನೊಂದು ಬೆಳವಣಿಗೆ. ಮತ್ತೊಂದು ದೊಡ್ಡ ಬೆಳವಣಿಗೆ ಅಂದರೆ, ನಿಮಗೆ ಗೊತ್ತಿರೋ ಹಾಗೆ ಕಳೆದ ವಾರ ಶನಿವಾರ ಒಬ್ಬ ವ್ಯಕ್ತಿ ದಿಢೀರಂತ ಬಂದು, ಜಯಂತ್ ಅಂತ, ನಾನು ಸಹ ಒಂದು ಹೆಣವನ್ನು ನೋಡಿದ್ದೇನೆ 15 ವರ್ಷಗಳ ಹಿಂದೆ ಒಂದು ಹೆಣ್ಣು ಮಗುವಿನ ಹೆಣವನ್ನು ಯಾವುದೇ ರೀತಿಯ ತನಿಖೆ ಇಲ್ಲದೆ ಹೂತು ಹಾಕಿದ್ರು, ಅದನ್ನು ನಾನು ತೋರಿಸಬಲ್ಲೆ, ಆ ಜಾಗ ತೋರಿಸಬಲ್ಲೆ, ಅದಕ್ಕೆ ನಾನೇ ಸಾಕ್ಷಿ ಅಂತ. ಆ ವ್ಯಕ್ತಿ ಇವತ್ತು SIT ಕಚೇರಿ ತಲುಪಿದ್ರು ದೂರು ಕೊಡಬೇಕು ಅಂತ. ಅಲ್ಲಿ ದೂರು ತಗೊಳ್ಳೋದಕ್ಕೆ ಅವಕಾಶ ಇಲ್ಲ, ನೀವು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹೋಗಿ ಅಲ್ಲಿ ದೂರು ಕೊಡಿ ಅಂತ SIT ಕಚೇರಿಯ ಸಿಬ್ಬಂದಿ ಹೇಳಿ ಕಳಿಸಿದ್ದಾರೆ. ಈ ಮೂರು ಬೆಳವಣಿಗೆಗಳು ನಿನ್ನೆ ನಡೆದಿದ್ದಾವೆ. ಅದರಲ್ಲಿ ಬಹಳ ಮುಖ್ಯವಾದದ್ದು ಗುರುತೇ ಮಾಡದಂತಹ ಜಾಗದಲ್ಲಿ ಸಿಕ್ಕಿರುವಂತಹದ್ದು. ಸೊ ಕಂಪ್ಲೀಟ್ ಡೀಟೇಲ್ಸ್ ಅನ್ನು ಹೇಳ್ತೀನಿ, ಪೂರ್ತಿ ವಿಡಿಯೋ ನೋಡಿ. ಇಲ್ಲಿಯವರೆಗೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ವಿಡಿಯೋಗಳನ್ನು ನೋಡ್ತಿದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೈಪ್ ಅನ್ನುವಂತಹ ಹೊಸ ಆಪ್ಷನ್ ಬಂದಿದೆ. ಲೈಕ್ ಒತ್ತಿದ ತಕ್ಷಣ ಹೈಪ್ ಅನ್ನುವಂತಹದ್ದು ನಿಮಗೆ ಅಲ್ಲಿ ಕಾಣಿಸುತ್ತೆ ಕೆಳಗಡೆ. ಆ ಹೈಪನ್ನು ಒತ್ತಿ ಈ ವಿಡಿಯೋವನ್ನು ಬೇರೆ ಜನರಿಗೂ ಸಹ ತಲುಪೋದಕ್ಕೆ ಒಂದು ಸಹಕಾರವನ್ನು ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಸೊ ಏನಾಯಿತು ನಿನ್ನೆ ದೊಡ್ಡ ಬೆಳವಣಿಗೆ ಅಂದರೆ, ನಿನ್ನೆ 9 ಮತ್ತು 10ನೇ ಸ್ಪಾಟ್ನಲ್ಲಿ ಏನೂ ಸಿಕ್ಕಿರಲಿಲ್ಲ ಶನಿವಾರ ಅನ್ನುವಂತಹ ಸುದ್ದಿಗಳ ನಡುವೆ ಭಾನುವಾರ ದೊಡ್ಡ ಮಟ್ಟದಲ್ಲಿ ಇದರ ವಿರೋಧಿ ಶಕ್ತಿಗಳು, ಸತ್ಯ ಹೊರಗೆ ಬರಬಾರ್ದು ಅಂತ ತವಕಿಸುತ್ತಿರುವಂತಹ ಒಂದಷ್ಟು ದುಷ್ಟ ಶಕ್ತಿಗಳು, ಮಾಧ್ಯಮಗಳೂ ಸೇರಿದಂತೆ ಏನೂ ಸಿಗ್ತಾ ಇಲ್ಲ, ಏನೂ ಸಿಗ್ತಾ ಇಲ್ಲ, ಅವನು ಸುಳ್ಳು ಹೇಳ್ತಿದ್ದಾನೆ, ಭೀಮಾ ಹೇಳ್ತಿರೋದೆಲ್ಲ ಸುಳ್ಳು, ಅವನನ್ನೇ ವಶಕ್ಕೆ ಪಡೆದು ತನಿಖೆ ಮಾಡಿ ಅವನು ಏನು ನಾಟಕ ಆಡ್ತಿದ್ದಾನೆ, ಒಂದು ಕರ್ಚೀಪು ಸಿಗ್ತಾ ಇಲ್ಲ ಅಂತೆಲ್ಲ ಕಿಂಡಲ್ ಮಾಡಿದ್ರು. ಒಂದಷ್ಟು ಜನ ಕ್ರಿಮಿಕೀಟ ಸಿಕ್ತು ಅಂತ, ಎರೆಹುಳು ಸಿಕ್ತು ಅಂತ ಏನೆಲ್ಲ ರೀತಿಯಲ್ಲಿ ಟ್ರೋಲ್ ಮಾಡ್ಬೋದು, ಟ್ರೋಲ್ ಮಾಡುವಂತಹ ಪ್ರಯತ್ನವನ್ನು ಮಾಡಿದ್ರು. ಕೇವಲ 6ನೇ ಸ್ಪಾಟಲ್ಲಿ ಮಾತ್ರ ಒಂದಷ್ಟು ಮೂಳೆಗಳು ಸಿಕ್ಕಿದ್ವು, ಅವು ಏನು ಎತ್ತ ಅಂತ ನಮಗೆ ಗೊತ್ತಿಲ್ಲ, ಪ್ರಾಣಿದಿದ್ರೂ ಇರಬಹುದು ಅಂತೆಲ್ಲ ಸಹ ಒಂದಷ್ಟು ಜನ ಮಾತಾಡಿದ್ರು. ಯಾಕಂದ್ರೆ ಏನಾದರೂ ಮಾಡಿ ಡಿಮೋಟಿವೇಟ್ ಮಾಡಬೇಕು ಈ ಇಡೀ ತನಿಖೆಯನ್ನ, SIT ತನಿಖೆಯನ್ನ ರದ್ದು ಮಾಡಿಬಿಡ್ಬೇಕು, ಏನೂ ಸಿಗ್ತಾ ಇಲ್ಲ ಅನ್ನುವಂತಹ ಒಂದು ಮಾನಸಿಕತೆಯನ್ನ ಜನರಲ್ಲಿ ಬಿತ್ತಬೇಕು ಅನ್ನೋದು ಈ ಶಕ್ತಿಗಳ ಒಂದು ಉದ್ದೇಶ. ಯಾಕೆ ಅಂದ್ರೆ ಆ ದಣಿಯನ್ನ ಕಾಪಾಡೋದಕ್ಕೆ, ಅವನಿಂದ ಇವರು ಎಂಜಲ್ ಕಾಸು ತಿಂದಿದ್ದಾರೆ, ತಿಂತಾ ಇದ್ದಾರೆ, ಹಾಗಾಗಿ ಅವನನ್ನ ಕಾಪಾಡಬೇಕು, ಹಾಗಾಗಿ ಈ ಕತೆಗಳನ್ನು ಕಟ್ತಿದ್ರು. ಆದರೆ ಅವರೆಲ್ಲರ ಮುಖಕ್ಕೆ ಹೊಡೆದಂಗೆ ನಿನ್ನೆ ಗುರುತಿಸಿದ ಸ್ಥಳಗಳಲ್ಲಿ 11 ಮತ್ತು 12ನೇ ಸ್ಪಾಟ್ನಲ್ಲಿ ಅಗೆಯುವ ಕೆಲಸ ನಡಿಬೇಕಿತ್ತು. ಬೆಳಿಗ್ಗೆ 10 ಗಂಟೆಗೆಲ್ಲ ಆರಂಭ ಆಯಿತು. ಆದರೆ ಅಗೆಯೋದಕ್ಕೆ ಇನ್ನೇನು ಸ್ಟಾರ್ಟ್ ಮಾಡಬೇಕು ಅನ್ನೋ ಹೊತ್ತಿಗೆ JCB ಎಲ್ಲವೂ ಸಿದ್ಧವಾಗಿತ್ತು. ಈ ವ್ಯಕ್ತಿ ಭೀಮಾ ಅಂತ ಕರಿತೀವಲ್ಲ ನಾವು, ದೂರುದಾರ ಅಥವಾ ಸಾಕ್ಷಿ ವ್ಯಕ್ತಿ ಹೇಳ್ತಾನೆ, ಇಲ್ಲಿ ಅಗೆಯೋದು ಬೇಡ, ಇದೇ ಬೆಟ್ಟದ ಮೇಲೆ, ಬಂಗ್ಲಾ ಗುಡ್ಡ ಅಂತ ಕರೀತಾರೆ ಆ ಬೆಟ್ಟವನ್ನ, ಆ ಗುಡ್ಡವನ್ನ, ಈ ಗುಡ್ಡದ ಮೇಲೆ ಒಂದಷ್ಟು ಹೂತಿರುವಂತಹದಕ್ಕೆ ಅವಕಾಶ ಇದೆ, ಬನ್ನಿ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾನೆ. ಆ ಎತ್ತರಕ್ಕೆ JCBನೂ ಹೋಗೋಕ್ಕಾಗಲ್ಲ, ಏನೂ ಹೋಗೋಕ್ಕಾಗಲ್ಲ, ಕೇವಲ SIT ತಂಡ ಮಾತ್ರ ಹೋಯ್ತು. ಮೇ ಬಿ ಅಲ್ಲಿ ರೋಡ್ ಅಗಲೀಕರಣ ಆಗಿತ್ತು, ಹಾಗಾಗಿ ಆ ವ್ಯಕ್ತಿ ಕನ್ಫ್ಯೂಸ್ ಆಗಿ ಕಳೆದ ಬಾರಿ ಈ ಪಾಯಿಂಟ್ ಅಂತ ತೋರಿಸಿರಬಹುದು. ಈಗ ಅಲ್ಲಿಗೆ ಹೋದ ಮೇಲೆ ಆತನಿಗೆ ನೆನಪಿಗೆ ಬಂದಿರಬಹುದು, ಇಲ್ಲಲ್ಲ ಮೇಲೆ ಅಂತ ಕರ್ಕೊಂಡು ಹೋಗಿ ಅಲ್ಲಿ ಅಗೆದಾಗ ನಮಗೆ ಬರ್ತಿರುವಂತಹ ಮಾಹಿತಿಯ ಪ್ರಕಾರ, ಅದರಲ್ಲೂ ವಿಶೇಷವಾಗಿ BLR.post ಅನ್ನುವಂತಹ ಒಂದು ವೆಬ್ಸೈಟ್ ಏನಿದೆ ಅದು ಆರಂಭದಿಂದಲೂ ಸಹ ನಿಖರವಾದ ಸುದ್ದಿಗಳನ್ನು ಕೊಡ್ತಾ ಇದೆ. ಅದು ಕೊಟ್ಟ ನಂತರ ಒಂದು ದಿನ ಬಿಟ್ಟು ಬೇರೆ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಆ ಒಂದು ವೆಬ್ಸೈಟ್ ಸುದ್ದಿಯನ್ನು ಕೊಡ್ತಾ ಇದೆ. ಅಲ್ಲಿ 2ಕ್ಕಿಂತ ಹೆಚ್ಚು ಕಳೇಬರಗಳು ಸಿಕ್ಕುವು, 2ಕ್ಕಿಂತ ಹೆಚ್ಚು ವ್ಯಕ್ತಿಗಳ ಅಸ್ಥಿಪಂಜರಗಳು ಸಿಕ್ಕಿದಾವೆ. ಅವುಗಳನ್ನೆಲ್ಲ SIT drum ಅಥವಾ ಏನು ಅಂತ ಕರೀತಾರೆ, ಪ್ಯಾಕೆಟ್ಗಳಲ್ಲಿ ಮಾಡಿಕೊಂಡು ಒಂಥರ ಬಕೆಟ್ ರೀತಿಯಾದಂಥದ್ರಲ್ಲಿ ಪ್ಯಾಕ್ ಮಾಡಿ ಅವುಗಳನ್ನು ಹೊತ್ತುಕೊಂಡು ಹೋಗಿದೆ. ಅದರಲ್ಲಿ ಒಂದು 15 ವರ್ಷ ಬಾಲಕಿಯ ದೇಹ ಅಂತೆಲ್ಲ ಈ ವೆಬ್ಸೈಟ್ ಹೇಳ್ತಾ ಇದೆ. SIT ಅವರು ಇಲ್ಲಿವರೆಗೆ ಏನೇ ಅಧಿಕೃತವಾಗಿ ಒಂದೇ ಒಂದು ಸ್ಟೇಟ್ಮೆಂಟನ್ನು ಸಹ ಕೊಟ್ಟಿಲ್ಲ, ಏನು ಸಿಕ್ಕಿದೆ ಏನು ಸಿಕ್ಕಿಲ್ಲ ಅಂತ. ಆದರೆ ಈ ಸುದ್ದಿ ಯಾವಾಗ ಹೊರಗೆ ಬಂತೋ, ನಿನ್ನೆ ಮೊನ್ನೆ ಎಲ್ಲ ಕುಣಿತಾ ಇದ್ರಲ್ಲ, ನಿನ್ನೆ ಭಾನುವಾರ ಕಾರ್ಯಾಚರಣೆಗೆ ರಜೆ ಇತ್ತು, ಮೊನ್ನೆ ಏನೂ ಸಿಗಲಿಲ್ಲ, ಪಾಯಿಂಟ್ ನಂಬರ್ 9 and 10, 9, 10ರಲ್ಲಿ ಏನೂ ಸಿಗಲಿಲ್ಲ ಅಂತ ಜನರಲ್ಲಿ ಒಂದು ರೀತಿಯಾಗಿ ಸಾಕ್ಷಿದಾರ ದೂರುದಾರನ ವಿರುದ್ಧನೇ ಒಂದು ಭಾವನೆ ಬರೋ ಹಾಗೆ ಏನು ಕಿಂಡಲ್ ಮಾಡುವಂತಹ, ತಮಾಷೆ ಮಾಡುವಂತಹ, ಟ್ರೋಲ್ ಮಾಡುವಂತಹ ಕೆಲಸವನ್ನ ಮಾಧ್ಯಮಗಳು ಸೇರಿ ಮಾಡ್ತಾ ಇದ್ವೋ ಅವರೆಲ್ಲರ ಬಾಯಿಗೆ ಬೀಗ ಜಾಡ್ದಂಗಾಯ್ತು. ಎರಡಕ್ಕಿಂತ ಹೆಚ್ಚು ಮೃತದೇಹಗಳು ಒಂದೇ ಪಾಯಿಂಟಲ್ಲಿ, ಅದು ಸಹ ಗುರುತು ಹಾಕದ ಪಾಯಿಂಟ್ನಲ್ಲಿ, ಅಲ್ಲಿಗೆ ಇವರ ಬಾಯಿಗಳು ಮುಚ್ಚೋದವು. ಈ ಕಡೆ SIT ಕಾರ್ಯಾಚರಣೆ ಇವತ್ತು ಅದೇ 11, 12ರಲ್ಲಿ ಮತ್ತೆ ಕಾರ್ಯಾಚರಣೆ ನಡೆಸ್ತಾರಾ ಅಥವಾ ಅದರ ಪಕ್ಕದಲ್ಲೇ ಸಿಕ್ಕಿರೋದ್ರಿಂದ 13ಕ್ಕೆ ಜಂಪ್ ಆಗ್ತಾರಾ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಬೆಳವಣಿಗೆಯಿಂದ, ನಿನ್ನೆ ಬೆಳವಣಿಗೆಯಿಂದ ಒಂದಂತೂ ಖಾತ್ರಿ ಆಯಿತು, ಈಗ ಸಾಕ್ಷಿದಾರನಿಗೆ ಒಂದು ಅವಕಾಶ ಇರುತ್ತೆ. ಆಲ್ರೆಡಿ ಮಾರ್ಕ್ ಮಾಡಿರುವಂತಹ ಜಾಗಗಳನ್ನು ಬಿಡಿ, ಹೊಸದಾಗಿ ತೋರಿಸ್ತೀನಿ, ಬನ್ನಿ ಅಲ್ಲಿ ಸಿಗುತ್ತೆ ಅಂತ ಹೇಳೋದಕ್ಕೆ ಆತನಿಗೆ ಒಂದು ಅವಕಾಶ ಇದೆ. ಯಾಕಂದ್ರೆ ಈಗ ಗುರುತು ಹಾಕದ ಜಾಗದಲ್ಲಿ ಸಿಕ್ಕಿದೆಯಲ್ಲ, ಅದು ಅವನಿಗೆ ಬಲ ತರುತ್ತೆ. ಇದು ಒಂದು ಮೇಜರ್ ಡೆವಲಪ್ಮೆಂಟ್ ನಿನ್ನೆ ನಡೆದಂತಹದ್ದು ಮೇಜರ್ ಡೆವಲಪ್ಮೆಂಟ್. ಇನ್ನು ಎರಡನೇ ಮೇಜರ್ ಡೆವಲಪ್ಮೆಂಟ್ ಅಂದ್ರೆ 1995ರಿಂದ 2014ರವರೆಗೆ ಧರ್ಮಸ್ಥಳ ಸುತ್ತಮುತ್ತ ಆ ಗ್ರಾಮದಲ್ಲಿ ಸಿಕ್ಕಂತಹ ಹೆಣಗಳು, ಗುರುತು ಪರಿಚಯದ ಹೆಣಗಳು, ಸೂಸೈಡ್ ಮಾಡ್ಕೊಂಡವರು, ತೇಲ್ಕೊಂಡು ನೇತ್ರಾವತಿ ನದಿಯಲ್ಲಿ ತೇಲ್ಕೊಂಡು ಬಂದಂತಹ ಹೆಣಗಳು ಎಂತೆಂಥವು, ಅವುಗಳ ಮಾಹಿತಿ ಇದ್ದ ದಾಖಲೆಗಳನ್ನು ಸುಟ್ಟು ಹಾಕಿದೀವಿ ನಾವು ಅಂತ ಪೊಲೀಸರು ಹೇಳ್ಕೊಂಡಿದ್ರು ಕಳೆದ ವಾರ. ಆದರೆ ಈಗ ಬರ್ತಿರುವಂತಹ ಮಾಹಿತಿಯ ಪ್ರಕಾರ, SIT ಮೂಲಗಳ ಪ್ರಕಾರ ಆ ಎಲ್ಲ ದಾಖಲೆಗಳನ್ನು ಸಹ SIT recover ಮಾಡಿಕೊಂಡಿದೆ. SIT ಬಳಿ ಆ ಎಲ್ಲ ಲಿಸ್ಟು ಇದೆ. ಹೇಗೆ ಸಿಕ್ತು ಅದರ ಬಗ್ಗೆ ಮಾಹಿತಿ ಇಲ್ಲ. ಮೇ ಬಿ ಕೋರ್ಟಿಂದ ಅವರು ತೆಗೆದುಕೊಂಡಿರಬಹುದು, ಯಾಕಂದ್ರೆ ಕೋರ್ಟ್ಗೆ ಸಲ್ಲಿಸಿರ್ತಾರಲ್ಲ ಪೊಲೀಸರು ಒಂದಷ್ಟು, ಅಥವಾ ಸುಟ್ಟು ಹೋಗಿದೆ ಅಂತ ಪೊಲೀಸರು ಸುಳ್ಳು ಹೇಳಿ ಅದನ್ನ SIT ಅವರು ಅಲ್ಲಿಂದ ರಿಕವರ್ ಮಾಡ್ಕೊಂಡಿದ್ದಾರಾ, ಇದರ ಬಗ್ಗೆ ನಮ್ಗೆ ಯಾವುದೇ ಮಾಹಿತಿ ಬಂದಿಲ್ಲ. ಆದರೆ ಒಳ್ಳೆ ಸುದ್ದಿ ಏನು ಅಂದ್ರೆ ಆ ಎಲ್ಲ ದಾಖಲೆಗಳು ಸಹ ಈಗ SIT ಹತ್ರ ಇದ್ದಾವೆ ಅನ್ನೋದು ಒಳ್ಳೆಯ ದಾಖಲೆ, ಒಳ್ಳೆಯ ಸುದ್ದಿ. ಇನ್ನು ಮೂರನೇ ಅತಿ ಮುಖ್ಯವಾದ ಸುದ್ದಿ ಅಂದ್ರೆ, ಕಳೆದ ಶನಿವಾರ ಒಬ್ಬ ವ್ಯಕ್ತಿ ಬಂದು, ಜಯಂತ್ ಅನ್ನುವಂತಹ ವ್ಯಕ್ತಿ, ನಾನು ಸಹ ಒಂದು ಹೆಣವನ್ನ ಹೂಳುವುದನ್ನ ನೋಡಿದ್ದೇನೆ, ಆ ಹುಡುಗಿಯ ಹೆಣವನ್ನ ಯಾವುದೇ ರೀತಿಯಾದ ತನಿಖೆ ಇಲ್ಲದೆ, ಪೋಸ್ಟ್ ಮಾರ್ಟಮ್ ಇಲ್ಲದೆ ಅಲ್ಲಿ ಮಣ್ಣು ಮಾಡಿದ್ರು, ಅದಕ್ಕೆ ನಾನೇ ಸಾಕ್ಷಿ, ಆ ಜಾಗವನ್ನು ಸಹ ನಾನು ತೋರಿಸ್ತೀನಿ ಅಂತ ಹೇಳಿದ್ರು. ಅವರು ಇವತ್ತು SIT ತನಿಖೆಯ ಆಫೀಸ್ ಏನಿದೆ, SIT ತಂಡದ ಕಚೇರಿ ಏನಿದೆ, ಆ ಕಚೇರಿಗೆ ಹೋಗಿದ್ರು ದೂರು ಕೊಡೋದಕ್ಕೆ. ಆದರೆ ಅಲ್ಲಿನ ಸಿಬ್ಬಂದಿ ಇಲ್ಲಿ ದೂರು ಕೊಡ್ಲಿಕ್ಕೆ ಅವಕಾಶ ಇಲ್ಲ, ಇಲ್ಲಿ ಕೇವಲ ನೀವು ಮಾಹಿತಿ ಕೊಡಬಹುದು ಅಥವಾ ಸಲಹೆಗಳನ್ನು ಕೊಡಬಹುದು, ಅದಕ್ಕೆ ಈ ನಂಬರು ಈ ಆಫೀಸಲ್ಲಿ ಇಟ್ಟಿರೋದು, ದೂರು ಕೊಡಬೇಕಾದ್ರೆ ನೀವು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹೋಗಬೇಕು, ಅಲ್ಲಿ ಕೊಡಿ ಅಂತ ಹೇಳಿದ್ದಾರೆ. ಸೊ ಆ ವ್ಯಕ್ತಿ ಈಗ ಬೆಳ್ತಂಗಡಿ ಠಾಣೆಗೆ ಹೋಗೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಇವತ್ತು ಹೋಗಬಹುದು ಅಥವಾ ನಾಳೆ ಹೋಗಬಹುದು. ಒಂದಷ್ಟು ದಾಖಲೆಗಳಲ್ಲಿ ಪರಿವರ್ತನೆ ಮಾಡಿ SITಯಿಂದ ಪೊಲೀಸ್ ಸ್ಟೇಷನ್ಗೆ ದೂರಿನ ರೀತಿಯಲ್ಲಿ ಅದನ್ನು ಪರಿವರ್ತನೆ ಮಾಡಬೇಕು ಅಂತ ಆ ವ್ಯಕ್ತಿಯನ್ನ ಕರೆದುಕೊಂಡು ಬಂದಿರುವಂತಹದ್ದು ಒಡನಾಡಿ ಸಂಸ್ಥೆ ಅಂತ ಹೇಳಲಾಗ್ತಿದೆ. ಅದಿನ್ನೂ 100% ಕನ್ಫರ್ಮ್ ಆಗಿಲ್ಲ. ಒಡನಾಡಿ ಸಂಸ್ಥೆ ಏನಾದರೂ ಬಂದಿದ್ರೆ ಅದು ಸಹ ಪ್ಲಸ್ ಪಾಯಿಂಟ್ ಆಗುತ್ತೆ. ಯಾಕಂದ್ರೆ ಒಡನಾಡಿ ಸಂಸ್ಥೆ ಈ ಹಿಂದೆ ದೊಡ್ಡ ದೊಡ್ಡ ಮಠಾಧೀಶರನ್ನೇ ಸಿಲುಕಿಸಿದಂತಹ ಒಂದು ಸಂಘಟನೆ.
ನಿಮಗೆ ನೆನಪಿದ್ರೆ ಆ ವಿಚಾರವನ್ನು ಈಗ ಈ ಪ್ರಕರಣದಲ್ಲಿ ಎತ್ತೋದು ಬೇಡ. ಆದರೆ ಒಂದು ದೊಡ್ಡ ಲಿಂಗಾಯತ ಸಮುದಾಯದ ಸ್ವಾಮೀಜಿ, ಎಲ್ಲರೂ ಹೋಗಿ ಕಾಲಿಗೆ ಬಿದ್ದಂತೆ, ಯಡಿಯೂರಪ್ಪನೂ ಹೋಗಿ ಕಾಲಿಗೆ ಬೀಳ್ತಿದ್ದಂತಹ ವ್ಯಕ್ತಿ, ಸಣ್ಣ ಸಣ್ಣ ಮಕ್ಕಳನ್ನು ಸಹ ಲೈಂಗಿಕವಾಗಿ ಬಳಸ್ಕೊಳ್ತಿದ್ರು ಅಂತ ಒಂದು ಆರೋಪ ಕೇಳಿ ಬಂದಿತ್ತು. ಅವರು ಜೈಲಿಗೂ ಹೋಗಿದ್ರು ಒಂದಷ್ಟು ವರ್ಷ, ಒಂದಷ್ಟು ದಿನ, ಆಮೇಲೆ ಬೇಲಲ್ಲಿದ್ದಾರೆ ಈಗ ಅಂತ. ಸೊ ಬೇಡ, ಆ ವಿಚಾರವೇ ಇದನ್ನು ಮಿಕ್ಸ್ ಮಾಡೋದು ಬೇಡ, ಹಾಗಾಗಿ ಹೆಚ್ಚಿಗೆ ಹೇಳಲ್ಲ. ಆ ಪ್ರಕರಣದಲ್ಲಿ ಸಹ ಒಡನಾಡಿ ಸಂಸ್ಥೆ ದೊಡ್ಡ ಮಟ್ಟದಲ್ಲಿ ಸುದ್ದಿಯಲ್ಲಿತ್ತು. ಆ ಸಂಸ್ಥೆ ಇದಕ್ಕೆ ಈ ವಿಚಾರದಲ್ಲಿ ಜಯಂತ್ ಅನ್ನುವಂತಹ ವ್ಯಕ್ತಿಯ ವಿಚಾರದಲ್ಲಿ ತೊಡಗಿಸಿಕೊಂಡಿದೆ ಅಂತ ಹೇಳಲಾಗ್ತಿದೆ. ತೊಡಗಿಸಿಕೊಂಡಿದ್ರೆ ಇನ್ನೂ ಒಳ್ಳೆಯದು, ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ತೆಗೆದುಕೊಂಡು ಹೋಗೋದಕ್ಕೆ, ನ್ಯಾಯದ ಪರವಾಗಿ ಹೋರಾಟ ಮಾಡೋದಕ್ಕೆ ಇನ್ನೊಂದಷ್ಟು ಶಕ್ತಿ ಸಿಕ್ಕಂಗಾಗತ್ತೆ. ಸೊ ಇದಿಷ್ಟು ನಿನ್ನೆ ನಡೆದಿರುವಂತಹ ದೊಡ್ಡ ಬೆಳವಣಿಗೆಗಳು. ಮೂರು ಬೆಳವಣಿಗೆ. ಒಂದು, ಗುರುತು ಮಾಡದ ಪಾಯಿಂಟ್ನಲ್ಲಿ ಸ್ಥಳದಲ್ಲಿ ಇಬ್ಬರಿಗಿಂತ ಹೆಚ್ಚು ಮೃತದೇಹಗಳು ಅಥವಾ ಕಳೇಬರಗಳು ಅಥವಾ ಅಸ್ಥಿಪಂಜರಗಳು ಸಿಕ್ಕಿರುವಂತಹದ್ದು. ಅದರಲ್ಲಿ ಒಂದು 15 ವರ್ಷದ ಹೆಣ್ಣುಮಗು ಅಂತ ಹೇಳಲಾಗ್ತಿರುವಂತಹದ್ದು, ಇನ್ನೊಂದು ಪೊಲೀಸರು ಸುಟ್ಟು ಹೋಗಿದೆ ಅಂತ ಹೇಳಿರುವಂತಹ ದಾಖಲೆಗಳು SITಗೆ ಸಿಕ್ಕಿದಾವೆ ಅನ್ನುವಂತಹದ್ದು, ಮತ್ತೆ ಹೊಸ ವ್ಯಕ್ತಿ ಬಂದು ನಾನು ಸಹ ಒಂದು ಹೆಣವನ್ನು ನೋಡಿದ್ದೀನಿ ಅನ್ನೋದ್ರ ಬಗ್ಗೆ ದೂರು ಕೊಡೋದಕ್ಕೆ ಸಿದ್ಧತೆ ಮಾಡಿಕೊಂಡು ಬಂದಿರೋದು. ಸೊ ಇವತ್ತು ಏನೇನು ಬೆಳವಣಿಗೆ ಆಗುತ್ತೋ ನೋಡೋಣ. ಅದ್ರ ಬಗ್ಗೆ ನಾಳೆ ಬೆಳಗ್ಗೆ ನಿಮಗೆ ವಿಡಿಯೋ ಮೂಲಕ ಎಲ್ಲವನ್ನು ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.